ಅನುಭವ ಒಂಜಿ ಎಂಕಲ್ ತುಂಬು ಎಲ್ಲಿ ಪ್ರಗ ನಡತನಲ ನೆನಪು ಬರ್ಪುಂಡು. ಅಂಚಾದ್ ಐಕ್ ಬೋಡಾದ್ ಯಾನ್ ಮುಲ್ಪದ ವ್ಯವಸ್ಥಾಪನಾ ದಕ್ಲೆಗ್ ಬೊಕ್ಕ ಶಾಲೆ ದಕ್ಲೆಗ್ ಎನ್ನ ಒಂಜಿ ಕೃತಜ್ಞತೆ ಅರ್ಪಣೆ ಮಲ್ಪುವೆ. ರಡ್ಡನೇದ ವಿಷಯ ಎಂಚ ಪನ್ನಗ, ನಮ್ಮ ಈ ಮಣ್ಣದ ಒಂಜಿ ನಂಟು ನಮ್ಮ ಪುಟ್ಟುನಗನೇ ಇಪ್ಪುಂಡು, ಸೈನೆಟಲ್ಲಿ ಇಪ್ಪುಂಡು. ಆಂಡಲ ಇನಿ ದಾನೆ ಅಂತ ಬಂದಾಗ ಇನಿ ಹೆಚ್ಚಿನ ಒಂಜಿ ನಮ್ಮ ಸಾಮಾಜಿಕ ತಿಳುವಳಿಕೆ ಹೆಚ್ಚುಂಡು ಬಂದಾಗ ಮಣ್ಣುಡ್ದು ನಂಗೆ ಸೀಕು ಬರ್ಪುಂಡು. ಅಂಚಾದ್ ನಮ್ಮ ಉಂಡುದಾಯಿ ಪಕ್ಕ ಸಾಬೂನ್ ಪಾಡ್ದು ಕೈ ದೆಕ್ಕೊಡು, ಮೀನಾಗ ಸಾಬೂನ್ ಪಾಡ್ದು ಮೀಯೋಡು. ಐಡ್ ಪಕ್ಕ ಇತ್ತೆ ಒಂಜಿ ಈ ಸ್ಯಾನಿಟೈಸರ್ ಒಂಜಿ ನಂಗೆ ಒಂಜಿ ಅಭ್ಯಾಸ ಆತಂಡ್. ದಾದ ಪನ್ನಗ ಕೋವಿಡ್ ಪಕ್ಕ ಮತ್ತೆ ನನ್ಲ ಜಾಸ್ತಿ ಆತದ. ತುಂಬು ಮೆಡಿಕಲ್ ಪ್ರೊಫೆಷನ್ ದಕ್ಲು ಮಾತ್ರ ಕೆಲ ಬೇಲೆ ಮಲ್ಪನಾಗ ಅವ್ರು ಸ್ಯಾನಿಟೈಸ್ ಮಲ್ಪುನ ಕ್ರಮ ಇತ್ತು. ಇತ್ತೆ ಸಿಟಿ ಪೂರ ಮಲ್ಲ ಮಲ್ಲ ಪೇಂಟೆಲೆಡ್ ಪೋಂಡ ಇತ್ತೆಲ್ಲ ಮಾಸ್ಕ್ ಪಾಡೊಂದು ಸ್ಯಾನಿಟೈಸರ್ ಪಾಡೊಂದು ಬೇಲೆ ಮಲ್ಪುನ ಅತ್ತಂಡ ವನಸ್ ಮಲ್ಪುನಾಗ ಪೂರ ಯೂಸ್ ಮಲ್ಪುನ ಉಂಡು. ಅಂಡ ನೆಟ್ಟೊಂಜಿ ಸೂಕ್ಷ್ಮವಾಯಿನ ವಿಷಯ ನಂಕ್ ಗೊತ್ತಿಪ್ಪುಜಿ ಅತ್ತಂಡ ನೇನ್ ಬೊಲ್ಪುಗು ಕನಪುಜೆರ್ ನಮ್ಮ ಸಮಾಜಗು ಕನ್ನಡ ಅಂಚಿತ್ತು ನಂಗೆ. ದಾದನ್ ಪನ್ನಗ ಈ ಸ್ಯಾನಿಟೈಸರ್ ಪನ್ಪುನವು ಒಂಜಿ ತರತ್ತವು ಒಂಜಿ ಸ್ಪಿರಿಟ್ ಅವು ಆಲ್ಕೋಹಾಲ್. ಐದು ನಮ್ಮ ಪಾರ್ಟ್ನೆರ್ ಹತ್ರ ನಮ್ಮ ಹ್ಯಾಂಡ್ ಸ್ಯಾನಿಟೈಸ್ ಬಂದು ಮತ್ತೆ ಕ್ರಿಮಿಕಲ್ ಸೈಪ ಅವು ವಿಷಯ ಅಂದ್. ಆಂಡಲ ವಿಜ್ಞಾನಿಲು ಇತ್ತೆ ಏತೋ ಸಂಶೋಧನೆ ಇತ್ತೆಂದ ಮಸ್ತ್ ಸಮಯ ನಿಂತಿ ದಾದಾ ಅಕ್ಲು ನಾಡು ಬತ್ತಿದ್ದಾರೆ ಬನ್ನಾಗ ಈ ಮಣ್ಣದ ಬೇಲೆ ಮಲ್ತನಕ್ಲು ಅತ್ತನ ನಮ್ಮ ಹಳ್ಳಿದ ಬೇಲೆ ಮಲ್ತನ ನಮ್ಮ ದುಂಬು ಕೈ ದೆಕ್ಕೊಂದಿತ್ತನಿ ಖಾಲಿ ನೀರು ಅತ್ತಂಡ ಹೆಚ್ಚ ಬಂಡ ಬೊಂಜ ಪಾಡ್ದು ಕೈ ಕ್ಲೀನ್ ಮಲ್ತೊಂದಿತ್ತ. ಅತ್ತಂಡ ಈ ಹಳ್ಳಿಲೆಡ್ ತರಿಕ್ ಅತ್ತಂಡ ಮೇಯ್ಕ್ ಸೀಗೆ ಬೊಕ್ಕ ಸೀಗೆದ ಪೊಡಿ ಪಾಡ್ನ ಕ್ರಮ ಇತ್ತು. ಐಟ್ ದಾನೆ ಆಪೈತೆ ಪನ್ನಗ ಮೇಯ್ ಕ್ಲೀನ್ ಆಂಡಲ ಐಟ್ ಈ ಸೂಕ್ಷ್ಮ ಜೀವಾಣುಲು ನಮ್ಮ ಶರೀರೊಡು ಇತ್ತು ನಾವು ಏಪಲ ಸೈಯೊಂದಿತ್ತ. ಅಂಚಾದ್ ಇನಿ ಸಾಬೂನ್ ಪಾಡ್ದೆ ಏತೋ ಸೀಕ್ ಶರೀರದ ಒಂಜಿ ಸ್ಕಿನ್ ಡಿಸೀಸಸ್ ಪನ್ಪ ನಮ್ಮ ಚರ್ಮ ಕಾಯಿಲೆಲು ಬರ್ಪುನ ಒಂಜಿ ಅವಕಾಶ ಉಂಟು. ನೇನು ಸಂಶೋಧನೆ ಐನ ಅವೆನ್ ಮಲ್ತದೆ ನಾಡ್ ಬರ್ತದೆ. ದಾದನ್ ಪನ್ನಗ ಈ ಸಾಬೂನ್ ಪಾಡ್ದು ನಮ್ಮ ಮೈ ಕ್ಲೀನ್ ಮಲ್ತನೆ ದಾತರ ಏತೋ ನಮ್ಮ ಎಡ್ಡೆ ಜೀವಾಣುಲು ಗುಡ್ ಬ್ಯಾಕ್ಟೀರಿಯಾಸ್ ಅಂತ ಪನ್ಪ ಅವು ನಮ್ಮ ಮೈಟಿಪ್ಪು ಅವು ನಮ್ಮ ಇದು ಚರ್ಮನು ರಕ್ಷಣೆ ಮಲ್ತೊಂದಿಪ್ಪ ಐನ್ ನಮ್ಮ ಕೆರೊಂದುಲ್ಲ. ಅಂಚೆನೆ ನಮ್ಮ ಸ್ಯಾನಿಟೈಸ್ ಮತ್ತೆ ಕೈ ದೆಕ್ಕಂಡ ದಾನೆ ಆಪುಂಡು ಆ ಎಡ್ಡೆ ಎಡ್ಡೆ ಬ್ಯಾಕ್ಟೀರಿಯಾ ಜೀವಾಣುಲು ಪೂರ ಸೈತದೆ. ನಮ್ಮ ಕ್ರಮ ಎಂಚ ಅಂತ ಪನ್ನಗ ಉಂಡದ ಕೈ ದೆಕ್ಕಿ ಬೊಕ್ಕ ಮಣ್ಣು ಪೋಪುಂಡು. ಆಂಡ ಆ ಬ್ಯಾಕ್ಟೀರಿಯಾಸ್ ಉಂಡು ನಮ್ಮ ಪನ್ಪ ಎಡ್ಡೆ ಗುಡ್ ಬ್ಯಾಕ್ಟೀರಿಯಾಸ್ ಎಡ್ಡೆ ಬ್ಯಾಕ್ಟೀರಿಯಾ ಅವು ನಮ್ಮ ಬಾಯಿಗೆ ಪೋದು ಅವು ನಮ್ಮ ಉಲೈ ಕರ್ಲಿಗೆ ಪೋಪುಂಡು. ಕರ್ಲಿಗೆ ಪೋದು ಅವು ನಮ್ಮ ರಕ್ಷಣೆ ಮಲ್ಪುಂಡು ಅವಲ್ಲ. ಅಂಚಾದ್ ನಮ್ಮ ಕರ್ಲದ ಉಲಾಯಿಲ ಏತೋ 100 ಟ್ರಿಲಿಯನ್ ಬ್ಯಾಕ್ಟೀರಿಯಾಸ್ ಉಂಡು ನಮ್ಮ ಶರೀರ ಇಡೀ ಶರೀರಡು ಕರ್ಲಡ್ಲ ಉಂಡು. ಅವು ನಮ್ಮ ಏತೋ ಜೀರ್ಣ ಪ್ರಕ್ರಿಯೆ ಆವಡ್ ಅತ್ತನ ನಮ್ಮ ಶರೀರದ ರಕ್ಷಣೆ ಮಲ್ತೊಂದಿಪ್ಪು. ಅಂಡ ಇನಿ ನಮ್ಮ ಬೇತೆ ಬೇತೆ ತರ ಕೈನ ಹಾಳು ಮಲ್ತೊಂದುಲ್ಲ, ಸ್ಯಾನಿಟೈಸರ್ ಪಾಡ್ದಾವಡ್ ಅತ್ತನ ಅತಿರೇಕವಾದ ಬ್ಯಾಕ್ಟೀರಿಯಾ ಒಂದು ಆಂಟಿಬಯೋಟಿಕ್ ಯೂಸ್ ಮಲ್ತದಾವಡ್. ಅಂಚ ಸಾಮಾನ್ಯ ಜನಕ್ಲೆ ನೆತ್ತ ಅರಿವು ಮಸ್ತ್ ಕಮ್ಮಿ ಉಂಟು. ಆಂಡಲ ನೆತ್ತ ಅರಿವು ಸಾಮಾನ್ಯ ಜನಕ್ಕೆ ಮಾತ್ರ ಅತ್ತು, ಏತೋ ವೈದ್ಯರಿಗ್ಲ ನೆತ್ತ ಅರಿವು ಇಪ್ಪುಜಿ. ದಾಯೆಗ್ ಪನ್ನಗ ಮೈನ್ ಸ್ಟ್ರೀಮ್ ಮೆಡಿಸಿನ್ ಪಂಡದ ನಮ್ಮ ನಮ್ಮ ಕಾಲೇಜ್ ಕಲ್ಪನಂಚಿನ ವೈದ್ಯಕೀಯ ಸಿಸ್ಟಮ್ ಉಂಟು, ಐಟ್ ನೆಕ್ಕಾತ್ ಪ್ರಾಧಾನ್ಯತೆ ಕೊರ್ಪುಜೆರ್. ಅಂಚಾದ್ ಇನಿ ನೇನು ಜೋಕುಲ್ನ ಎದುರು ಪಂಡಂಡ ಆಗ್ಲಿಕ್ಕಿತ್ತೆ ನನ್ನ ಕಂಡೋಗಿ ಜತ್ತದ ಗೊಬ್ಬುನವೇ ಒಂಜಿ ಮಲ್ಲ ತರೆಟ್ ಒಂಜಿ ಇದು ಇಪ್ಪುಂಡು, ಹುಮ್ಮಸ್ ಇಪ್ಪುಂಡು. ಅಂಚಾದ್ ನೆತ್ತ ವಿಷಯ ಹೆಚ್ಚ ಒತ್ತು ಕೊಡಂದೆ ಈ ವಿಷಯಲೇನು ಗಮನ ದೀದ್ ನೆತ್ತ ವಿಷಯ ನಿಕಲ್ ತೆರಿಯೊನ್ಲೆ ಬೊಕ್ಕ ನನ್ನಲಾತ್ ನಿಕಲ್ ತೆರಿದ ಅವಿನ ಅಳವಡಿಸಲ ಪನ್ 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 ಪನಿಯರ ಕೊಡಂದು ಈ ವಿಷಯ ಎಲ್ಲ ಮುಲ್ಪ ದೆರ್ತ್ ಬತ್ಯ. ಅಂಚೆನೆ ಮೂಲು ಎಂಕ್ಲೆ ಮೂಲು ಬತ್ತದ ನಿಕಲ್ನ ಒಟ್ಟಿಗೆ ಸೇರಿಯರ ಒಂಜಿ ಅವಕಾಶ ಮಲ್ತ್ ಕೊರ್ನಂಚಿನ ಈ ಜೋಕ್ಲೆ, ಶ್ರೀರಾಮ್ ಶಾಲೆದ ವ್ಯವಸ್ಥಾಪಕ ಒಂದದಕ್ಲೆ, ಅಂಚೆನೆ ಮುಳಿಯ ಕುಟುಂಬಸ್ಥರೆ, ನಿಕ್ಲೆ ಮಾತೆರೆಗ್ಲ ಎನ್ನ ಸೋಲು ಸೊಲ್ಮ ಸಣ್ಣ ಒಂದು ಎನ್ನ ಪಾತೆರ ಮುಗಿತಾನೆ. ಜೈ ಶ್ರೀರಾಮ್.